ಜಗದೀಶ್ವರಿ ಕಾಳಿಗೆ ವಂದಿಸುತ್ತೆ. ಇಲ್ಲಿಗೆ ನಾನು ಬಂದಿದ್ದೆ ಒಂದು ವಿಶೇಷ, ನಂಗೆ ಗೊತ್ತಿಲ್ಲ. ನಾನೊಂದು ಕಾರ್ಡ್ ಕೊಡಬೇಕು ಅಂತ ಯಶಸ್ವಿನಿಗೆ ಫೋನ್ ಮಾಡಿದೆ. ನಮ್ದೊಂದು ಯಾಗ ನಡೀತಿದೆ, 48 ದಿವಸದ ಯಾಗ ನಡೀತಾ ಇದೆ, ಬೆಂಕಿ ಆರ್ದಿದ್ದಂತೆ, ತಾವು ಬರಬೇಕು ಅಂದೆ. ಇಲ್ಲ, ನೀವು ಕಾರ್ಯಕ್ರಮಕ್ಕೆ ಬನ್ನಿ, ಆ ಕಾರ್ಯಕ್ರಮದಲ್ಲಿ ನಾನು ಇದ್ದೀನಿ ಅಂತ. ನಾನು ಬಂದ್ಬಿಟ್ಟೆ. ಬಂದಿದ್ದೆ ತಡ ಆಯಿತು, ಅವ್ರು 6 ಗಂಟೆಗೆ ಬರ್ಲಿಕ್ಕೆ ಹೇಳಿದ್ರು, ನಾನು 7 ಗಂಟೆ ಆಗೋಯ್ತು, ಬಂದೆ. ಇಲ್ಲಿಗೆ ಬಂದು ನೋಡಿದ್ರೆ ಅಗ್ನಿ ನಂದದಂತೆ ನಾನು 48 ದಿವಸ ಮಾಡ್ತೀನಿ ಅಲ್ಲಿ ಯಾಗ ಅಂತ ಹೇಳಿದ್ದೆ. ಇಲ್ಲಿ ಅಗ್ನಿಗಳೆಲ್ಲ ಮೇಲ್ಗಡೆನೆ ಕೂತಿದ್ದಾವೆ, ಬಂದಲ್ಲಿ ನಿಂತ್ಕೊಂಡ್ಬಿಟ್ಟೆ. ಅಲ್ಲಿ ಆರ್ದಿದ್ದಂಗೆ ಮಾಡ್ಬೇಕು ಅಂದ್ರೆ ಇಲ್ಲೇ ಶುರು ಆಗೈತಲ್ಲ ಹತ್ಕೊಂಡಿರೋದು ಅಂತ. ಅವಳು ಹೇಳಿದ್ಲು, ಎರಡು ಮಾತಲ್ಲಿ ನೀವು ನಿಲ್ಲಿಸ್ತೀರಾ ನಿಜವಾಗ್ಲೂ ಮೈಕ್ ಕೊಟ್ರಿ ಅಂತ ಕೇಳಿ ಅಂತ.
ಅದನ್ನು ಹೇಳ್ಬೇಕಾ?
ಹೇಳ್ಬೇಕು, ಇಲ್ದೆ ಹೋದ್ರೆ ಮೈಕ್ ಕಿತ್ಕೊಳ್ತೀನಿ.
ಅವರು ಎರಡೇ ಮಾತು ಗುಡ್ ಲಕ್ ಹೇಳ್ತೀನಿ ನಾನು ಅಂದ್ರು, ನೀವ್ ಅಷ್ಟೇ ಹೇಳ್ತೀರಾ ನಿಜ.
ಏಕೆಂದ್ರೆ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು, ಕಾರ್ಡ್ ಕೊಟ್ಟು ಹೋಗೋಣ ಅಂತ ಬಂದೆ. ನನಗೆ ವಿಶೇಷ ಅಂತಂದ್ರೆ ಹಿಂದೆ ಕೂತಿರೋ ಅರಳಿಕಟ್ಟೆ, ನಾನು ಹೀರೋ ಆದಾಗ ಆತನೇ ಆ ಚಿತ್ರದಲ್ಲಿ ಕ್ಯಾಮ್ರಾಮನ್ ಆಗಿದ್ದ. ಅದು ಹಾಳಾಗೋಗ್ಲಿ, ನಾನು 51 kg ಇದ್ದೆ, 72 kg ಮಾಡಿದ್ ನನ್ನ ಗುರುಗಳು ಇಲ್ಲೇ ಇದ್ರು ವೇದಿಕೆ ಮೇಲೆ, ಪ್ರಸಾದ್ ಸರ್. ಯಾಕಡೆ ಇದ್ದಾರೋ ಗೊತ್ತಿಲ್ಲ. ಅವರನ್ನು ನೋಡ್ತಿದ್ದಂಗೆ ಅರ್ಧ ಬೆಚ್ಚಿದೆ. ಏಕೆಂತಂದ್ರೆ ಒಂದು ಚಿತ್ರ ಅಂತ ಅಂದ್ರೆ ಅದಕ್ಕೆ ಪೂರಕವಾಗಿ ನಾವು ಸಂಪೂರ್ಣ ಆಗಬೇಕು. ಅಲ್ಲೆಲ್ಲ ಹೇಳೋರು, ಕೃಷ್ಣಣ್ಣ ಅವ್ರು ಕೂತಿದ್ದಾರೆ, ಆ ಇನ್ಸ್ಪೆಕ್ಟರ್ ಕೂತಿದ್ದಾರೆ, ಮೂರ್ತಣ್ಣ ಕೂತಿದ್ದಾರೆ, ನಮ್ಮ ವೇಲು ಸರ್ ಕೂತಿದ್ದಾರೆ. ಅದೇ ಅಂತನಲ್ಲ ನಾನು, ಅಲ್ಲಿಗೆ ಬರ್ತಿದ್ದಂಗೆ ಬೆಂಕಿ, ನಾನು 48 ದಿವಸ ಆರ್ಬಾರ್ದು ಅಂತ ಯಾಗ ಮಾಡ್ತಿದ್ದೀನಿ, 48 ಬೆಂಕಿಗಳು ಇಲ್ಲೇ ಕುಂತಿದ್ದಾವಲ್ಲ ಅಂತ ಹೇಳಿ. ಅಗ್ನಿ ಅವ್ರು ಹೇಳುವಾಗ ಹೇಳ್ತಿದ್ರು ಅಂಡರ್ಗ್ರೌಂಡ್ ಅನ್ನುವಂಥದ್ದು. ಅದನ್ನ ನಾವು ಹೇಳ್ತೀವಿ ಅತಲ ವಿತಲ ಸುತಲ ರಸಾತಲ ತಲಾತಲ ಮಹಾತಲ ಪಾತಾಲ ಅಂತ. ಇಷ್ಟಕ್ಕೂ ಯಾರು ಅಧಿಪತಿ ಅಂತ ಅಂದ್ರೆ ಕಾಳಿ ಅಂತೀವಿ. ಆ ಕಾಳಿ ಅನ್ನೋಳೆ ಕತ್ತಿ ಹಿಡ್ಕೊಂಡು ನಿಂತಿದ್ದಾಳೆ ಅಂತೀವಿ. ಆ ತಾಯಿಯ ಆಶೀರ್ವಾದ ಇದ್ರೆ ಎಲ್ಲ ಗೆಲ್ತೀವಿ ಅಂತೀವಿ. ಪಾತಾಳ ಭೈರವಿ ಅಂತ ಅವಳನ್ನ ಕರೆದ ಮೇಲೆ ಅಂಡರ್ಗ್ರೌಂಡ್ ಎಲ್ಲಿದೆ? ಪಾತಾಳವೇ ಅಲ್ಲೇ ಇದೆಯಲ್ಲ, ಅವಳೇ ಅಧಿಪತಿ ಅಲ್ಲ. ಎಲ್ಲವೂ ಆಧ್ಯಾತ್ಮವೇ, ತಿಳ್ಕೋಬೇಕಷ್ಟೇ. ಆ ಚಿತ್ರದ ನಾಯಕ ಆ ಸೂರಿ ಅನ್ನೋರು, ಅವ್ರ ಅಮ್ಮ ಕೂತ್ಕೊಂಡಿದ್ದಾರೆ. ನಾನು ನೋಡ್ತಾ ಇದ್ದೆ ಯಾರ ತಾಯಿ ಅಂತ ಗೊತ್ತಿಲ್ಲ, ಅವ್ರು ಹೇಳಿದ್ಮೇಲೆ ಅವ್ರ ಅಮ್ಮ ಅಂತ ಗೊತ್ತಾಯ್ತು. ಆ ವಿಭೂತಿ ಏನು, ಆ ಶಕ್ತಿ ಏನು, ಆ ಶಕ್ತಿ ದೇವತೆ ಏನು ಅಲ್ಲಿದೆ. ಅದು ಎಳ್ಕೊಂಡ್ ಬರುತ್ತೆ ನಮ್ಮನ್ನ. ಯಾರನ್ನೋ ಯತಿಗಳನ್ನೋ ಅಥವಾ ಇನ್ಯಾರನ್ನೋ, ಒಂದು ಶಕ್ತಿ ಇದ್ರೇನೆ ಒಂದು ಚಿತ್ರವೋ ಅಥವಾ ಇನ್ನೇನೋ ನಾವು ಮಾಡ್ತಕ್ಕಂತಹ ಕೆಲಸ ಸಂಪೂರ್ಣವಾಗಿ ಜಯ ಸಿಕ್ಕುವಂಥದ್ದು. ಆ ಕಾಳಿಯ ಆಶೀರ್ವಾದ ಈ ಚಿತ್ರದ ಮೇಲಿರ್ಲಿ. ನೀವೆಲ್ಲ ಮಾಡ್ತಾ ಇದ್ದೀರಿ, ಎಲ್ಲವೂ ಈ ಜಗತ್ತಿನಲ್ಲಿ ಇರುವುದೇ ಕೃತಾಯುಗ, ತ್ರೇತಾಯುಗ, ದ್ವಾಪರಾಯುಗ, ಕಲಿಯುಗ 4 ಯುಗಗಳಲ್ಲೂ ನಡೆದು ಬಂದಿದ್ದೆ, ಈಗಲೂ ನಡೀತಿದೆ. ಈಗೇನು ವಿಶೇಷ ಇಲ್ಲ. ಅವಾಗೆಲ್ಲ ಒಳ್ಳೆಯವರಿದ್ರು, ಇವಾಗೆಲ್ಲ ಕೆಟ್ಟವರಿದ್ದಾರೆ. ಯಾರು ಕೆಟ್ಟವ್ರು ಇಲ್ವೇ ಇಲ್ಲ ಈ ಜಗತ್ತಿನಲ್ಲಿ, ಎಲ್ಲ ಒಳ್ಳೇದೇ ಇದೆ. ನಾವು ಅನ್ಕೊಳ್ತಾ ಇದ್ದೀವಿ ಅಷ್ಟೇ, ಅದು ಕೆಟ್ಟದು, ಇದು ಒಳ್ಳೇದು. ಈ ಒಳ್ಳೇದು ಇರ್ತಕ್ಕಂತಹ ಒಳ್ಳೇದ್ರಲ್ಲಿ ಒಳ್ಳೇದು ಮಾಡಕ್ ಹೋಗಿರ್ತಕ್ಕಂಥ ಚಿತ್ರಕ್ಕೆ ನಿಮ್ಮೆಲ್ಲರ ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಎಲ್ಲ ಚಿತ್ರಗಳು ಬಹಳ ಸೊಗಸಾಗಿ ಓಡ್ತಾ ಇದೆ ಇವಾಗ. ಅಲ್ಲ ಸ್ವಾಮೀಜಿ, ನೀವು ಮಾಡಿದ್ರಲ್ಲ, ಮಾಡಲ್ವಾ? ಅಯ್ಯ, ನನಗೆ ಗೊತ್ತಾಯ್ತು ಆಮೇಲೆ ನಾನು ರಿತಿಕ್ ರೋಷನ್ ಅಲ್ಲ ಅಂತ, ಅದಕ್ಕೆ ಅವರಗಳೆಲ್ಲ ಮಾಡ್ಲಿ ಅಂತ ನಾನು ಸುಮ್ಮನೆ ಇದ್ದೀನಿ. ನಾವು ಇವಾಗೆಲ್ಲ ಅನ್ಕೋಬೇಕಾಗಿರೋದು ಮುಂದಿನ ಆಧ್ಯಾತ್ಮಿಕ ಜೀವನದಲ್ಲಿ ನಾನು ಸುಖವಾಗಿದ್ದೇನೆ, ಈಗ ಮಾಡ್ತಿರೋ ಚಿತ್ರಗಳಿಗೆಲ್ಲವೂ ಬಹಳ ಸೊಗಸಾಗಿದೆ ಅಂತ ಹೇಳಿದ್ದಾರೆ, ಅವ್ರಿಗೆಲ್ಲ ಶುಭವಾಗಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಯಶಸ್ಸು ಸಿಗಲಿ, ಇನ್ನೂ ಹೆಚ್ಚಿನ ಚಿತ್ರಗಳನ್ನ ನೀವು ಮಾಡುವಂತೆ ಆ ದೇವಿ ಕಾಳಿ ಅನುಗ್ರಹವನ್ನ ನೀಡಲಿ ಅಂತ ಹೇಳಿ ನಾನು ಹೊರಡ್ತಾ ಇದ್ದೀನಿ. ದಯಮಾಡಿ ನಿಮ್ಮೆಲ್ಲರ ಸಹಕಾರ. ನಮ್ಮ 48 ದಿವಸ ಅರಸೀಕೆರೆ ಕ್ಷೇತ್ರದಲ್ಲಿ ನಡೀತಿರ್ತಕ್ಕಂಥ ಯಾಗಕ್ಕೆ ಆ ಯಶಸ್ವಿನಿಗೆ ಒಂದು ಕಾರ್ಡ್ ಕೊಡಕ್ ಬಂದಿದ್ದೆ, ಆದ್ರೆ ನಾನು ನಿಮ್ಮನ್ನೆಲ್ಲ ಹೀಗೆ ಕರೀತಾ ಇದ್ದೀನಿ. ದಯವಿಟ್ಟು ನನ್ನ ಆ ದೇವಸ್ಥಾನಕ್ಕೆ ಬಂದು ಅಮ್ಮನವರ ದರ್ಶನ ಮಾಡಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಜೈ ಮಾ ಕಾಳಿ.
ಕಾಳಿ ಸ್ವಾಮೀಜಿಗಳ ಒಂದು ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತೇನು ಸೂರ್ಯಣ್ಣ ಚಿತ್ರದ ಒಂದು ಟ್ರೀಸರ್ ನೋಡಿದ್ರು. ಹೆಂಗಿತ್ತು ಟ್ರೀಸರು? ಏ ವಾಯ್ಸೇ ಬರ್ತಾ ಇಲ್ಲಪ್ಪ. Thank you, thank you. So ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ಗಣ್ಯರು ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಇಡೀ ಕರ್ನಾಟಕದಲ್ಲೇ ಒಂದು ಖಡಕ್ ಪೊಲೀಸ್ ಆಫೀಸರ್ ಅಂತ ಹೇಳಿದ್ರೆ SK Umesh ಸಾಹೇಬರು, ಅವ್ರು ನಿಜವೂ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ಥರ ನಮ್ಮ ಕೃಷ್ಣಮೂರ್ತಿ ಅಣ್ಣನವರು, ಲೋಕೇಶ್ ಅಣ್ಣವರು, ಲಕ್ಕಿ ಅಣ್ಣನವರು, ಹಾಗೆ ನಮ್ಮ ಸುದಿ, ಮತ್ತು ಇನ್ನು ಎಲ್ಲ ನಮ್ಮ ಸ್ನೇಹಿತರು, ಮತ್ತು ನಮ್ಮ ವೇಲು ಸಾರು, ಮತ್ತು ನಮ್ಮ ನಾಯಕ ನಟಿ ಸಂಭ್ರಮ ಅವರು, ಸೂರ್ಯ ಅವರು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕನ್ನಡದ ಕಲಾಭಿಮಾನಿಗಳು, ಎಲ್ಲ ಕಲಾವಿದರು, ನಿಮ್ಮೆಲ್ಲರೂ ನಾನು ನಮಸ್ಕರಿಸ್ತಾ, ಮತ್ತು ನಮ್ಮ ಜಾಕ್ ಅವರು, ಜಾಲಿ ಜಾಲಿ. ನಾನು ಹೇಳಿದಿಷ್ಟೇ, ಟ್ರೀಸರ್ ನೋಡಿದಾಗ ತುಂಬ ಅದ್ಭುತ ಮೂಡ್ ಬಂದಿದೆ, ಮೇಕಿಂಗು ತುಂಬ ಚೆನ್ನಾಗಿದೆ. ಈ ಸಿನಿಮಾ ನೋಡಿದಾಗ ಎಲ್ಲ ಒಂದು ಕಡೆ ನಮಗೆ 100% ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನನ್ಗೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ಈ ಸಿನಿಮಾದಲ್ಲಿ ಇರೋದು ಯಾರು ಗೊತ್ತಾ? ಹಿಂದೆ ಸಲಗದಲ್ಲಿ ಸೂರ್ಯನ ಅಂತ ಒಂದು ಸಾಂಗು ಮತ್ತೆ ಸೂರ್ಯರು ಹಿಟ್ಟಾಗಿದ್ರು. ಆ ಸಲಗ ಬ್ಯಾಚೇ ಇಲ್ಲಿದೆ. ನಮ್ಮ ಸುದಿ ಮತ್ತು ಜಾಕು ಮತ್ತು ಸೂರಿ, ಇವರು ಮೂರು ಜನ ಕಾಂಬಿನೇಷನ್ ಯಾವುದೇ ಸಿನಿಮಾ ಮಾಡಿದ್ರು ಕೂಡ 100% ಹಿಟ್ಟಾಗುತ್ತೆ.
ನೋಡಿ, ಒಂದ್ ಹೇಳ್ತೀನಿ ಕೇಳಿ, ಪಾಪ ನಾನು ಸೂರಿ ಮಾತಾಡ್ಬೇಕಾದ್ರೆ ನೋಡಿದೆ, ಆ ಮನುಷ್ಯ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋಕ್ಕೆ ಫುಲ್ಲು ಎಮೋಷನ್ ವೈಬ್ರೇಷನ್ ಸ್ಟಾರ್ಟ್ ಆದ್ರು. ಅಂದ್ರೆ ಎಲ್ಲ ಮನುಷ್ಯ ನೋಡಕ್ಕೆ ಹಂಗಿರ್ತಾನೆ, ಮನ್ಸಲ್ಲಿ ಒಂದು ಮುಗ್ಧತೆ ಅನ್ನೋದು ಇರ್ತದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ನಮ್ಮ ಸೂರ್ಯಣ್ಣ ಸಿನಿಮಾ ಗೆದ್ದು ಬರಲಿ, ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಆಗಲಿ, ಪ್ರತಿಯೊಬ್ಬರು ನೋಡಿ ಈ ಸಿನಿಮಾನ ಗೆಲ್ಸೋಣ ಅಂತ ನಾನು ಆರೈಕೆ ಮಾಡ್ತೀನಿ. ಜೊತೆಗೆ ಇಲ್ಲಿ ಸುಮಾರು ಪ್ರೆಸ್ ಮೀಟ್ ನೋಡಿದ್ದೀವಿ, ಬಟ್ ಈ ಪ್ರೆಸ್ ಮೀಟ್ ಒಂಥರ ಡಿಫ್ರೆಂಟ್ ಪ್ರೆಸ್ ಮೀಟ್. ಇಲ್ಲಿ ಕಲಾವಿದರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಪೊಲೀಸ್ ಆಫೀಸರ್ ಇದ್ದಾರೆ, ಸೊ ಒಂದಷ್ಟು ಎಲ್ಲ ದೊಡ್ಡ ದೊಡ್ಡ ಗಣ್ಯರಿದ್ದಾರೆ. ನಾನು ಹೇಳೋದಿಷ್ಟೇ, ಅಲ್ಲಿ ನನ್ನ ಸ್ನೇಹಿತರು ಅವಾಗ ಹೇಳ್ತಿರು, ಪತ್ರಕರ್ತರು, ಈ ಸಿನಿಮಾದಲ್ಲಿ ಎಲ್ಲ ರೌಡಿಗಳು ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲ ಏನು ಒಂಥರ ಚೆನ್ನಾಗಿ ಕಾಣಿಸ್ತಾರಂತ. ಸಿನಿಮಾ ಅಂದ್ರೆ ಹಂಗೇನೆ, ಬಣ್ಣ ಹಾಕೊಂಡು ಚೆನ್ನಾಗೇ ಕಾಣಿಸ್ತಾರೆ, ಬಣ್ಣದ ಹಿಂದೆ ಬಂದ್ರೆ ಬೇರೆ ತರ ಕಾಣ್ತಾರೆ. ಸೊ ಹಾಗಾಗ್ಬಿಟ್ಟು ಪ್ರತಿಯೊಂದು ಸಿನಿಮಾದಲ್ಲೂ ರೌಡಿಸಮ್ ಸಿನಿಮಾ ಅಂತ ಹೇಳಿದ್ರೆ ಯಾರೇ ಒಬ್ಬ ರೌಡಿ ಆಗ್ಬೇಕಂತ ಅವ್ರಿಗೆ ಇಷ್ಟ ಇರಲ್ಲ. ಆ ಒಂದು ಸಮಯ ಸಂದರ್ಭ ಆಕಸ್ಮಿಕವಾಗಿ ಒಂದು ಘಟನೆ ನಡೀತದೆ, ಆ ಘಟನೆದಲ್ಲಿ ಎಲ್ಲೋ ನಾನು ಒಂಥರ ದುಡುಕ್ಬಿಟ್ಟೆ, ತಪ್ಪು ಮಾಡಿದೆ ಅನಿಸ್ತದೆ. ಅದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಾನು ಮಾಡಿದ ತಪ್ಪು, ಇಲ್ಲ ನಾನು ಪರಿವರ್ತನೆ ಆಗ್ಬೇಕಂತ. ಆ ಪರಿವರ್ತನೆ ಸಿನಿಮಾನೇ ಸೂರ್ಯಣ್ಣ ಸಿನಿಮಾ, ಆಯ್ತಾ? ಸೊ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಹಿರಿಯರು, ನಮ್ಮ ಕೃಷ್ಣಪ್ಪಣ್ಣವರಾಗಿರ್ಬೋದು, ಲಕ್ಕಿಯವರಾಗಿರ್ಬೋದು, ಲೋಕೇಶ್ ಅಣ್ಣ ಇರ್ಬೋದು, ಇವರು ಜೀವನದಲ್ಲಿ ನಡೆದಿರ್ತಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಯಾರು ಮಾಡಬಾರ್ದು, ಇಂಥ ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಸಿನಿಮಾದ ಒಂದು ಮೆಸೇಜ್ ಹೇಳಕ್ ಬಂದಿದ್ದಾರೆ. ಸೊ ಆ ಮೆಸೇಜೇ ಸೂರ್ಯಣ್ಣ ಚಿತ್ರದ ಒಂದು ಅದ್ಭುತ ಒಂದು ಮೆಸೇಜ್ ಅಂತ ಇಷ್ಟಪಡ್ತೀನಿ. ಹಿಂದೆ ನಮ್ಮ ಶಿವಣ್ಣ ಅವ್ರ ಓಂ ಸಿನಿಮಾ ಬಂತು. ಪ್ರತಿಯೊಂದು ಸಿನಿಮಾದಲ್ಲೂ ಯಾರೋ ನೀವು ಬಂದ್ರಪ್ಪ ರೌಡಿಸಮ್ ಅಂತ ಕರೆಯಲ್ಲ, ರೌಡಿಸಮ್ ಬಿಡ್ರಪ್ಪ ಅಂತ ಹೇಳ್ತೀವಿ. ಅದ್ರಲ್ಲಿ ನೋಡಿದವರು ಕಲ್ತ್ಕೊಂಡು ಬಿಟ್ಟವ್ರು ಇದ್ದಾರೆ, ಅದನ್ನ ಮುಂದುವರ್ಸ್ಕೊಂಡಿದ್ದಾರೆ. ಸೊ ಹಾಗಾಗ್ಬಿಟ್ಟು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಈ ಒಂದು ಸೂರ್ಯಣ್ಣ ಸಿನಿಮಾನ ಎಲ್ಲ ನಿಮ್ಮ ಪತ್ರಿಕೆ ಮಾಧ್ಯಮದಲ್ಲಿ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಮತ್ತೆ ಈ ಚಿತ್ರದಲ್ಲಿ ವಿಶೇಷವಾಗಿ ನಾಯಕ ನಟಿ ಸಂಭ್ರಮ ಅವರು ಒಂದು ತುಂಬಾ ಅದ್ಭುತ ಮಾಡಿದ್ದಾರೆ. ನಾನೊಂದು ನೋಡಿದೆ, ಟೀಸರ್ ನೋಡಿದೆ, ಮತ್ತೆ ಒಂದು ಸಾಂಗು ತೋರಿಸಿದ್ರು. ಸಂಭ್ರಮ ಅವರ ಮತ್ತೆ ಸೂರ್ಯಣ್ಣನ ಜೋಡಿ ತುಂಬಾ ಅದ್ಭುತ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ನಾಡಿನ ಹೆಣ್ಮಗಳು ಹೀರೋಯಿನ್. ಇವತ್ತು ಎಷ್ಟೋ ಜನ ಹೀರೋಯಿನ್ ಬೇಕಂತ ಹೇಳ್ಬಿಟ್ಟು ಎಲ್ಲೋ ಬಾಂಬೆ ಅಲ್ಲಿ ಬೇರೆ ಕಡೆ ತರ್ತಾರೆ. ಸೊ ಹಾಗೆ ಕನ್ನಡದ ಒಂದು ಹೆಣ್ಮಗಳು ಅವಕಾಶ ಕೊಟ್ಟಿದ್ರೆ ಅದು ಒಂದು ರೀತಿಲಿ ಖುಷಿ ಆಗ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ನನಗೆ ಹೇಳೋದಿಷ್ಟೇ, ಇವತ್ತು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ, ಪರಭಾಷಿಕರ ಸಿನಿಮಾನ ಫಸ್ಟಲ್ಲಿ ಇಡ್ರಿ ಸೈಡ್ಗೆ, ಆಯ್ತಾ? ಇವತ್ತು ನಮ್ಮ ಕನ್ನಡ ಸಿನಿಮಾ ಪಾಪ ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಸಾಲ ಮಾಡಿ ಮನೆ ಮಠ ಮಾಡ್ಕೊಂಡು ಸಿನಿಮಾಗಳು ಮಾಡ್ತಾರೆ, ಜನ ಥಿಯೇಟ್ರಿಗೆ ಬರಲ್ಲ. ಅದೇ ಬೇರೆ ಸಿನಿಮಾ ಬಂದಾಗ 500, 1000, 2000 ಕೊಟ್ಟು ಸಿನಿಮಾ ನೋಡ್ತಾರೆ. ಇವತ್ತು ನಮ್ಮ ಇಡೀ ಕರ್ನಾಟಕ ಚಿತ್ರರಂಗದಲ್ಲಿ ಅಂದ್ರೆ ಬೇರೆ ರಾಜ್ಯಗಳಲ್ಲಿ 200 ರೂಪಾಯಿ ಮೇಲೆ ಟಿಕೆಟೇ ಇಲ್ಲ. ನಮ್ಮಲ್ಲಿ ಬೇರೆ ತಮಿಳು, ತೆಲುಗು, ಹಿಂದಿ ರಿಲೀಸ್ ಆದ್ರೆ 500, 1000 ರೂಪಾಯಿ ಟಿಕೆಟು ಸೇಲ್ ಮಾಡ್ತಾರೆ. ಇದನ್ನ ಸರ್ಕಾರನ ಕಡಿವಾಣ ಹಾಕ್ಬೇಕು. 2024-25 ಬಜೆಟ್ ಅಲ್ಲಿ ಇದೇ ಸಿದ್ದರಾಮಯ್ಯನವರು 200 ರೂಪಾಯಿ ಟಿಕೆಟ್ ಮಾಡ್ತಾರೆ, ಅದ್ರ ಮೇಲೆ ನಾವು ಯಾವ ಕಾರಣಕ್ಕೂ ಪರಭಾಷೆ ಸಿನಿಮಾ ಕೊಡಲ್ಲ ಅಂತ ಹೇಳಿ ಅವರು ಆದೇಶ ಮಾಡಿದ್ರು. ಬಟ್ ಚಪ್ಪಾಳೆ ತಟ್ಬೇಡ್ರಿ, ಇಂಪ್ಲಿಮೆಂಟ್ ಆಗಿಲ್ಲ ಅದು. ಆದೇಶ ಮಾಡಿದ್ರೆ ಅಷ್ಟೇ ಆಯ್ತಾ, ಇಂಪ್ಲಿಮೆಂಟ್ ಆಗಿಲ್ಲ. ಬಟ್ ಏನ್ ಪ್ರಯೋಜನ ಬಂತು? ಈ ನೆಕ್ಸ್ಟ್ ವೀಕ್ ರಜನಿಕಾಂತ್ ಕೂಲಿ ಸಿನಿಮಾ ರಿಲೀಸ್ ಆಗ್ತದೆ. ಈಗೆಲ್ಲ ದುಡ್ಡು ಬಾಚ್ತಾರೆ, 2000 ರೂಪಾಯಿ ಟಿಕೆಟ್, 1000 ರೂಪಾಯಿ ಟಿಕೆಟ್ ಅಂತ ಬಾಚ್ತಾರೆ. ಯಾರ ದುಡ್ಡು ಅದು? ಎಲ್ಲ ನಮ್ಮ ದುಡ್ಡೇ, ಕನ್ನಡಿಗರ ದುಡ್ಡು. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಂಡು, ದಯವಿಟ್ಟು ನೀವೇನು ಮಾತನ್ನ ಕೊಟ್ಟಿದ್ರೆ ಕೂಡಲೇ ಆ ಒಂದು 200 ರೂಪಾಯಿ ಟಿಕೆಟ್ನ ಜಾರಿ ಮಾಡಿ ಎಲ್ಲ ಕನ್ನಡಿಗರು ಚಿತ್ರರಂಗನ ಉಳಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂಡು, ದಯವಿಟ್ಟು ಕನ್ನಡ ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಕನ್ನಡಿಗರ ಕಲಾವಿದರನ್ನ ಮೇಲಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.